So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಸಿಕ್ಕಾಪಟ್ಟೆ ಜಗಳ ಆಡ್ತಿರೋಂಥದ್ದು ಅಶ್ವಿನಿ ಗೌಡ ಮತ್ತು ಕಾವ್ಯ ಅವರು. ಆ್ಯಂಡ್ ಇಲ್ಲಿ ಒಂದು ವಿಷಯ ಅಂತೂ ಕ್ಲಿಯರ್ ಆಯ್ತು ನನಗೆ, ಅಶ್ವಿನಿ ಗೌಡರು ಸಿಕ್ಕಾಪಟ್ಟೆ ಆಸೆ ಪಡ್ತಾ ಇದ್ರು ನಮ್ಮ ಕಿಚ್ಚನ ಚಪ್ಪಾಳೆ ತಗೋಬೇಕು ಅಂತ. ಬಟ್ ಇವಾಗ ಅಶ್ವಿನಿ ಗೌಡರು ಕೆಲವೊಂದು ಸ್ಟೇಟ್ಮೆಂಟ್ ಕೂಡ ಕೊಡ್ತಾ ಇದ್ದಾರೆ, ಕೆಲವು ಮಾತುಗಳು ಕೂಡ ಬರ್ತಾ ಇದ್ದಾರೆ ಬಾಯಿಂದ. ಅದನ್ನೆಲ್ಲ ನೋಡಿದ್ರೆ ಖಂಡಿತವಾಗ್ಲೂ ಕಿಚ್ಚನ ಚಪ್ಪಾಳೆಯಿಂದ ಇವರು ತುಂಬ ದೂರ ಇದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಸುದೀಪಣ್ಣ ಆವಾಗಲೇ ಹೇಳಿದ್ರು, ನೀವು ಆ ದಾರಿಯಿಂದ ತುಂಬ ದೂರ ಅಂತೂ ಇದ್ದೀರಂತ. ಅದನ್ನು ತುಂಬ ಚೆನ್ನಾಗಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಇನ್ನೂ ದೂರನೇ ಆಗ್ತಿದ್ದಾರೆ ಹೊರತು ಹತ್ರ ಅಂತೂ ಆಗ್ತಾ ಇಲ್ಲ. ಈ ರೀತಿ ಹೋಯ್ತು ಅಂದರೆ ತುಂಬ ಕಷ್ಟ ಆಗುತ್ತೆ. ಜಗಳಾಡೋದು ಬೇರೆ, ಮಾತಾಡೋದು ಬೇರೆ. ಆದರೆ ಪದಗಳಿದೆಯಲ್ಲ, ಅಲ್ಲಿ ಬಳಸ್ಬೇಕಾದ್ರೆ ತುಂಬ ಒಂದು ಹಿತವಾಗಿ ಬಳಸಬೇಕಾಗುತ್ತೆ. ಇಷ್ಟ ಬಂದಂಗೆ ಮಾತಾಡ್ತಾರೆ, ಅದೇ ಥರ ಬೇರೆಯವ್ರು ಮಾತಾಡೋ ಸಹಿಸ್ಕೋತಾರೆ. ಅವ್ರು ಮಾಡ್ರೆ ಸರಿ, ಬೇರೆಯವ್ರು ಮಾಡ್ರೆ ತಪ್ಪು ಅನ್ನೋ ರೀತಿ ಮಾತಾಡ್ತಾರೆ. ಸೊ ಎಗೇನ್ ಅದೇ ಕತೆ ಮುಂದುವರಿತಾ ಇದೆ. ಆ್ಯಂಡ್ ಜೊತೆಗೆ ಇಲ್ಲಿ ನಮ್ಮ ಗಿಲ್ಲಿ ನಟ ಅವರ ಒಂದು ಹೊಸ ಲುಕ್ಕು ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಎಷ್ಟು ಮಟ್ಟಕ್ಕೆ ಗರ್ಜಿಸ್ತಾರೆ ಏನು ಕತೆ ಕಾದ್ ನೋಡೋಣ. ಆ್ಯಂಡ್ ಸದ್ಯಕ್ಕೀಗ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಈಗ ನಾನ್ ಕೇಳೋದು, ಕೆಲ್ಸಗಳು ಡಿವೈಡ್ ಆಗ್ಬೇಕು ಅಂತ.
ಡಿಬೇಟ್ ಬಗ್ಗೆ
ಅಡ್ಗೆ ಮಾಡ್ಬಿಟ್ಟು ಗಿಲ್ಲಿ ಕರ್ಕೊಂಡು ಟಾಯ್ಲೆಟ್ ಕ್ಲೀನ್ ಮಾಡ್ಬೇಕಿತ್ತಂತೆ, ಹೆಂಗಾಗುತ್ತೆ ಜಾನು?
ಅಲ್ವಾ
ಯಾರು ಇಲ್ವಲ್ಲಪ್ಪ ಮಾಡೋರು? ಅದು ನೀವ್ ಹೇಳಿದ್ರಾಗಿ. ನೀನ್ ಯಾಕ್ ಮಾತಾಡ್ತಿದ್ಯಾ?
ಕೇಳ್ತಾ ಇದ್ದಾರೆ.
ಬೇರೆ ವಿಷಯಕ್ಕೆ ನೀವ್ ಮಾತಾಡ್ಬೇಡಿ. ನೀನ್ ಯಾಕ್ ಹೇಳ್ ಬರ್ತೀಯ? ನಿಮ್ ವಿಷಯಕ್ಕೆ ಬಂದಿಲ್ಲ, ನಾನ್ ನೋಡಿದ್ದಕ್ಕೆ ಹೇಳಿದ್ದು. ನೀನ್ ನನ್ನ ವಿಷಯಕ್ಕೆ- ಏ, ಈ ಅಂತೆಲ್ಲ ಮಾತಾಡ್ಬೇಡ. ನೀನ್ ಏ, ಈ ಅಂತೆಲ್ಲ ಮಾತಾಡ್ಬೇಡ.
ಇವರಲ್ಲಿ ಬಂದಿದ್ದು
ನೀನ್ ಗಿಲ್ಲಿ ಬಕೆಟ್ ಇಡಿ, ಹೈ.
ಏಯ್
ನನ್ ವಿಷಯಕ್ಕೆ ಮಾತಾಡೋದು ನೀನ್ ಯಾರು?
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಆ್ಯಕ್ಚುಲಿ ಪ್ರೋಮೋ ನೋಡೋ ಮುಕ್ಕಾಲು ಭಾಗ ಜನಕ್ಕೆ ಎ ಎ ಎ ಇದು ಮಾತ್ರ ಅರ್ಥ ಆಗಿರುತ್ತೆ, ಇನ್ನೇನು ಅರ್ಥ ಆಗಿರಲ್ಲ. ಏನು ಗುರು ಈ ರೀತಿ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ತುಂಬ ವಿಷಯಕ್ಕೆ ಕ್ಲಾರಿಟಿ ಇಲ್ಲ ಇಲ್ಲಿ ಆ್ಯಕ್ಚುಲಿ, ಯಾಕಂದರೆ ಕ್ಲಿಯರ್ ಆಗಿಲ್ಲ ವಾಯ್ಸು ಹಾಗಾಗಿ. ಆ್ಯಂಡ್ ಇಲ್ಲಿ ಮಾತಾಡುವಂಥ ಮಾತುಗಳನ್ನ ಕೆಲವೊಂದು ನೋಟ್ ಮಾಡ್ಕೊಂಡಿದ್ದೀನಿ, ಎಕ್ಸಾಕ್ಟಾಗಿ ಅದೇನಾ ಅಲ್ವಾ ಅಂತಲೂ ಗೊತ್ತಿಲ್ಲ, ಯಾಕಂದರೆ ಕೆಲವೊಂದು ಮಿಸ್ ಆಗ್ಬೋದು. ಸೊ ನೋಡೋಣ ಏನು ಮಾತಾಡಿದಾರೆ ಅಂತ, ಓಕೆನಾ. ಅಶ್ವಿನಿ ಮೇಡಮ್ ಹೇಳೋದೇನಪ್ಪ ಅಂದರೆ, Chandraprabha ಜೊತೆ ಮಾತಾಡ್ತಾ ಅಲ್ಲಿ ಹೇಳ್ತಿದ್ದಾರಲ್ಲ ಅಲ್ಲಿ, ಈಗ ನಾನು ಕೇಳೋದೇನೆಂದರೆ ಕೆಲಸಗಳು ಡಿವೈಡ್ ಆಗಬೇಕು ಅಂತ ಅದೊಂದು ವರ್ಡ್ ಯೂಸ್ ಮಾಡಿದ್ದಾರೆ. ಅದಾದಮೇಲೆ ಅಡುಗೆ ಮಾಡಿಬಿಟ್ಟು ಗಿಲ್ಲಿಗೆ ಕರೆದ್ರೆ ಟಾಯ್ಲೆಟ್ ಕ್ಲೀನ್ ಮಾಡು ಅಂದರೆ ಹೆಂಗಾಗುತ್ತೆ ಜಾನು ಅಂತ ಕೇಳ್ತಾರೆ. ಅಂದರೆ ಇಲ್ಲಿ ಇವ್ರು ಏನಾರು ಒಂದು ಕೆಲಸನ ಮಾಡಿಬಿಟ್ಟು ತಿರುಗಿ ಯಾರೊಬ್ರು ಬಂದುಬಿಟ್ಟು ಆ ಕೆಲಸ ನೀವು ಮಾಡಬೇಕು ಇದರಲ್ಲ ಅಂತ ರೀತಿ ಏನೋ ವಾದ ಮಾಡ್ತಿದ್ದಾರೆ ಅಂತ ಕಾದು ನೋಡಬೇಕು. ಈಗ ಮೇ ಬಿ ಅಡುಗೆ ಮಾಡಿದ್ದಾರೆ ಅಂತ ಅನ್ಕೋಣ ನಾವು, ಓಕೆನಾ. ಇನ್ನೊಬ್ರು ಬಂದ್ಬಿಟ್ಟು ನಿಮ್ಮದು ಈ ಡಿಪಾರ್ಟ್ಮೆಂಟ್ ಅಲ್ಲ, ನೀವು ಬಂದು ಟಾಯ್ಲೆಟ್ ಕ್ಲೀನ್ ಮಾಡಿ ನಿಮ್ಮದು ಆ ಡಿಪಾರ್ಟ್ಮೆಂಟ್ ಅಂತ ಹೇಳ್ತಾ ಇದ್ದಾರಾ, ಅದಕ್ಕೆ ಎಷ್ಟೊಂದು ಸೀನ್ ಕ್ರಿಯೇಟ್ ಆಗ್ತಿದೆಯಾ ಕಾದು ನೋಡೋಣ. ಅದಾದಮೇಲೆ ಗಿಲ್ಲಿ ಹೇಳುವಂಥದ್ದು ಯಾರೂ ಇಲ್ಲ ಅಂತ ನೀವು ಹೆಂಗೆ ಡಿಸೈಡ್ ಆಗೋದ್ರಿ ಅಂತ ಕೂಡ ಮೆನ್ಷನ್ ಮಾಡ್ತಾರೆ ಗಿಲ್ಲಿಯವರು. ಸೊ ಅಂದರೆ ಅವರೇ ಅಂದ್ಕೊಂಡು ಈಗ ಯಾರು ಅಶ್ವಿನಿ ಮೇಡಮ್ ಇದ್ದಾರಲ್ಲ, ಅಶ್ವಿನಿ ಮೇಡಮು ಯಾರೂ ಇಲ್ಲ ಅಂದ್ಬಿಟ್ಟು ಅವರೇ ಮೇ ಬಿ ಹೋಗ್ಬಿಟ್ಟು ಈ ಡಿಪಾರ್ಟ್ಮೆಂಟ್ ನಾನು ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾ ಇದ್ದಾರಾ, ಇವತ್ತಿನ ಎಪಿಸೋಡಲ್ಲಿ ಕ್ಲಾರಿಟಿ ಸಿಗುತ್ತೆ. ಅದಾದಮೇಲೆ ಇವ್ರು ಇನ್ನೊಂದು ಹೇಳೋದೇನಪ್ಪ ಅಂದರೆ, ಅಡಿಗೆ ಮಾಡು ಅಂತ ಹೇಳಿದ್ನಾ ಮೇಡಮ್ ನಿಮಗೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಸೊ ಆ ರೀತಿ ನೋಡಿದ್ರೆ ಇಲ್ಲಿ ಗಿಲ್ಲಿ ಇವಾಗ ಅಶ್ವಿನಿ ಮೇಡಮ್ ಇದ್ದಾರಲ್ಲ, ಅವ್ರು ಹೋಗ್ಬಿಟ್ಟು ಕೆಲಸ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತದೆ, ಅಡುಗೆನೇ ಮಾಡಿರ್ಬೋದು ಮೇ ಬಿ. ಸೊ ಇವಾಗ ಇವ್ರಿದಾರಲ್ಲ ಗಿಲ್ಲಿಯವರು, ಸೊ ಆ ಕೆಲಸ ನೀವು ಮಾಡಬೇಕು ಅಂತ ಹೇಳಿದಾರಾ ಅಥವಾ ಬೇರೆಯವ್ರು ಬಂದು ಏನಾರು ಹೇಳಿದಾರಾ ಕಾದು ನೋಡೋಣ, ಓಕೆನಾ. ಅದಾದ್ಮೇಲೆ ಅಶ್ವಿನಿ ಮೇಡಮ್ ಮೇಡಮ್ ಹೇಳೋಂಥದ್ದು ಯಾರೂ ಇಲ್ಲಪ್ಪ ಮಾಡೋರು ಅಂತ ಹೇಳಿದ್ದಾರೆ. ಅಂದರೆ ಈ ಕೆಲಸ ಇವ್ರು ಮಾಡಿ ಇನ್ನೊಬ್ರು ಯಾರೋ ಕೇಳಿರೋ ರೀತಿ ಇದೆ ಇನ್ನೊಂದು ಕೆಲಸ ಮಾಡಿ ಅಂತ, ಅದಕ್ಕೆ ಎಷ್ಟೊಂದು ರಿಯಾಕ್ಷನ್ಗಳು ಬರ್ತಾ ಇರ್ಬೋದು.
ಮತ್ತು ಇವಾಗ ಏನು ಇವೆಲ್ಲ ಏನಾಗ್ತಿದೆ ಅದು ಮೇನು ಈ ಕೆಲಸಗಳು ಡಿವೈಡ್ ಆಗಬೇಕಾಗಿರುವಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇದೆ. ಸೊ ಅಲ್ಲಿ ಕೆಲಸ ಮಾಡಿ ಇನ್ನೊಬ್ರು ಯಾರೋ ಒಂದು ಕೆಲಸ ಮಾಡಿ ಅಂತ ಹೇಳಿರೋದಕ್ಕೆ ಇಷ್ಟೆಲ್ಲ ಕ್ರಿಯೇಟ್ ಆಗಿರಬಹುದು ನನ್ನ ಅನಿಸಿಕೆ ಪ್ರಕಾರ. ನಿಮ್ದೇನಾದ್ರು ಬೇರೆ ಇತ್ತು ಅಂದ್ರೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇಲ್ಲಿ ಕಾವ್ಯರು ಹೇಳ್ತಿರೋದೇನೆಂದರೆ ಅದನ್ನು ಹೇಳಿದ್ರೆ ಗಿಲ್ಲಿಗೆ, ಅದನ್ನು ಹೇಳಿದ್ರೆ ಗಿಲ್ಲಿಗೆ ಅಂದರೆ ಮೇ ಬಿ ಅದೇ ನಾನು ಈಗ ಅಡುಗೆ ಮಾಡ್ತೀನಿ ಅಥವಾ ಇನ್ನೊಂದೇನೋ ಕೆಲಸ ಮಾಡಿದ್ದಾರೆ ಅಂತ ಅನ್ಕೋಣ. ಸೊ ಆ ಕೆಲಸ ಮಾಡಿದ್ದೀನಿ ಅಂತ ಏನಾದ್ರು ಹೇಳಿದ್ರ ನೀವು ಗಿಲ್ಲಿಗೆ ಅಂತ ಕೂಡ ಮೆನ್ಷನ್ ಮಾಡೋ ರೀತಿ ಇದೆ. ಸೊ ನೋಡುವ, ಎಪಿಸೋಡಲ್ಲೇ ಕ್ಲಾರಿಟಿ ಸಿಗಬೇಕು. ಆ್ಯಂಡ್ ಜೊತೆಗೆ ಇವಾಗ ಪ್ರೋಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ, ಅದಕ್ಕೆ ಮಾತಾಡ್ತಾ ರಿಯಾಕ್ಷನ್ ಕೊಡ್ತಾ ಹೋಗೋಣ ಬನ್ನಿ.
ಈಗ ನಾನ್ ಕೇಳೋದು ಕೆಲ್ಸಗಳು ಡಿವೈಡ್ ಆಗ್ಬೇಕು ಅಂತ.
ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ, Chandraprabha ಜೊತೆ ಮಾತಾಡ್ತಿರ್ಬೇಕಾದ್ರೆ ಒಂದು ಕನ್ವರ್ಸೇಷನ್ ಆಗಬೇಕಾದ್ರೆ ಇಲ್ಲಿ ನಾನು ಕೇಳ್ತಿರೋದು ಇಲ್ಲಿ ಕೆಲಸಗಳೆಲ್ಲ ಡಿವೈಡ್ ಆಗಬೇಕು ಅಂತ, ಓಕೆನಾ.
ಅಡಿಗೆ ಮಾಡ್ಬಿಟ್ಟು ಗಿಲ್ಲಿ ಕರ್ಕೊಂಡು
ಯಾರಿಲ್ಲ ಅಂತ ನೀವ್ ಹೆಂಗ್ ಡಿಸೈಡ್ ಆಗ್ಬಿಟ್ರಿ?
ಆ್ಯಂಡ್ ಇಲ್ಲಿ ಗಿಲ್ಲಿನೇ ಹೇಳಿರೋ ಹಂಗಿದೆ ಅನ್ಸುತ್ತೆ ಹಂಗಾರೆ. ಇವಾಗ ಗಿಲ್ಲಿ ಹೇಳ್ಬೇಕಾದ್ರೆ ಯಾರಿಗೋ ಒಬ್ರಿಗೆ ಎಲ್ಲಿ ಇವ್ರಿಗೆ ಅಂತ ಸ್ಪೆಸಿಫಿಕ್ ಆಗಿ ಹೇಳಿಲ್ಲ, ಈಗ ಅದ್ಯಾವುದೋ ಕೆಲಸ ಮಾಡಿ ಅಂತ ಹೇಳಿರ್ಬೋದು ಅಂತ ಅನ್ಸುತ್ತೆ. ಈಗ ಅಶ್ವಿನಿ ಮೇಡಮ್ ನಾನು ಮೊದಲು ಹೇಳಿದ್ನಲ್ಲ, ಸೊ ಈಗ ಅಡುಗೆ ಮಾಡಿಬಿಟ್ಟು ಬಂದು ಅಲ್ಲಿ ಕ್ಲೀನ್ ಮಾಡು ಅಂದರೆ ಹೆಂಗಿರುತ್ತೆ, ಈಗ ಗಿಲ್ಲಿ ಅಡುಗೆ ಮಾಡಿರ್ತಾರೆ, ಅದಾದಮೇಲೆ ಬಂದು ಗಿಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡು ಅಂತ ಹೇಳಿ ಹೇಳಿದಾಗ ಏನೋ ಒಂಥರ ಬೇರೆ ಥರ ಅನಿಸುತ್ತೆ ಅಲ್ವಾ, ಅದೇ ಆಗ್ತಾ ಇರ್ಬೋದು. ಈಗ ಅಶ್ವಿನಿ ಮೇಡಮ್ ವಿಷಯದಲ್ಲಿ ಈಗ ಗಿಲ್ಲಿ ಅವ್ರು ಏನು ಮಾತಾಡಿದ್ದಾರೆ ಏನು ಕತೆ ಅಂತ ನೋಡಬೇಕು, ಓಕೆನಾ. ಬಟ್ ಇಲ್ಲಿ ಗಿಲ್ಲಿ ಸಂಬಂಧ ಪಟ್ಟಂಗಿದ್ದಾರೆ, ತುಂಬ ಅವ್ರದ್ದೇ ಮೇಯ್ನ್ ಆಗಿ ಇರುವಂಥ ರೀತಿ ಕಾಣಿಸುವಂಥದ್ದು. ಆ್ಯಂಡ್ ಇವಾಗ ಗಿಲ್ಲಿ ಅವರು ನಾನು ನಿಮ್ಗೆ ಹೇಳಿಲ್ಲ ಅನ್ನೋ ರೀತಿ ಮೇ ಬಿ ಇವಾಗ ಎಲ್ಲ ಕೂತ್ಕೊಂಡಾಗ ಹೇಳಿದಾರಾ ಏನು ಕತೆ ಎಲ್ಲದಕ್ಕೂ ಕೂಡ ಕ್ಲಾರಿಟಿ ಬಿಗ್ ಬಾಸ್ ಎಪಿಸೋಡ್ ಸಿಗುತ್ತೆ. ಬಟ್ ಇದ್ರಲ್ಲಿ ಅಷ್ಟು ಕ್ಲಿಯರ್ ಆಗಿಲ್ಲ.
ಅಡುಗೆ ಮಾಡು ಅಂತ ಹೇಳಿದೆ ಮೇಡಮ್ ನಿಮ್ಗೆ.
ಸೊ ಇಲ್ಲಿ ನೋಡಿ, ನಾ ಅಡುಗೆ ಮಾಡಿ ಅಂತ ಹೇಳಿದ್ನ ಮೇಡಮ್ ಅಂತ ಅಂದರೆ ಇಲ್ಲಿ ನನ್ನ ಪ್ರಕಾರ ಈಗ ಅಶ್ವಿನಿ ಮೇಡಮ್ ಇಲ್ಲಿ ಯಾರೂ ಇರ್ಲಿವಲ್ಲಪ್ಪ, ಯಾರು ಇಲ್ವಲ್ಲಪ್ಪ ಅನ್ನೋ ರೀತಿ ಹೇಳ್ತಿದ್ದಾರೆ. ಅಂದರೆ ಇವಾಗ ಇದ್ದಿದ್ದೇವ್ರು ಒಬ್ಬರು, ಅವಾಗ ಏನಾದ್ರು ಗಿಲ್ಲಿ ಹೇಳಿದರೆ ಖಂಡಿತವಾಗ್ಲೂ ಕೆಲಸ ಮಾಡಿರ್ತಾರೆ. ಆ ಕೆಲಸಗಳನ್ನ ಮಾಡಿದ್ದು ಇವಾಗ ಬೇರೆ ಡಿಪಾರ್ಟ್ ಮಾಡಿ ಅದು ಕೆಲಸ ಮಾಡಿ ಇದು ಕೆಲಸ ಮಾಡಿ ಅಂತ ಬಂದಾಗ ಇಷ್ಟೆಲ್ಲ ಸೀನ್ ಕ್ರಿಯೇಟ್ ಆಗುವಂಥ ಚಾನ್ಸ್ಗಳು ಜಾಸ್ತಿ ಇದೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮೇಷನ್ ಕೊಡೋಕ್ಕಾಗಲ್ಲ, because episode ಹೆಂಗೆ ಬೇಕಾದ್ರೂ ಏನು ಬೇಕಾದ್ರೂ ಆಗ್ಬೋದು, ಹಾಗಾಗಿ ಓಕೆನಾ. ಬಟ್ ಈ ಸೀನ್ಗಳು ನೋಡ್ತಿರ್ಬೇಕು ಹಿಂಗಾಗಿರ್ಬೋದು ಅಂತ ಅನ್ಸುತ್ತೆ.
ಮಾಡೋರು ಅದು ನೀವ್ ಹೇಳಿದ್ನ ನೀನ್ ಯಾಕ್
ಮೇಡಮ್.
ನೋಡಿ, ಅದನ್ನು ಹೇಳಿದ್ರೆ ಗಿಲ್ಲಿಗೆ ಯಾವುದನ್ನ ಅಂದರೆ ಮೇ ಬಿ ಕೆಲಸ ಮಾಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದೀರಾ ಅನ್ನೋದು ರೀತಿ ಕೇಳೋ ರೀತಿ ಇದೆ. ಬಟ್ ನಂಗೆ ಇಲ್ಲಿ ಪ್ರಶ್ನೆ ಬರ್ತಿರೋದು ಗಿಲ್ಲಿನ ಯಾಕೆ ಗಿಲ್ಲಿ ಕ್ಯಾಪ್ಟನ್ ಆಗಿದ್ರೆ ಕ್ಯಾಪ್ಟನ್ ಹೆಂಗಾಗ್ತಾರೆ? ಆ ಟೀಮವ್ರು ಆಲ್ರೆಡಿ ಇದು ಮಾಡಿದ್ದಾರೆ. ಆ್ಯಂಡ್ ಇವಾಗ ರಘುವಣ್ಣೇನೋ ಕ್ಯಾಪ್ಟನ್ ಅಂತ ಹೇಳ್ತಾ ಇದ್ದಾರೆ, ಇನ್ನೂ ಕನ್ಫರ್ಮ್ ಇಲ್ಲ ಕ್ಯಾಪ್ಟನ್ ಅನ್ನೋದು. ಬಟ್ ಈ ಥರ ಕತೆ ಇದೆಯಲ್ಲ ಏನೋಪ್ಪ.
ಮಾತಾಡ್ತಿದ್ಯಾ?
ಸೊ ಇಲ್ಲಿ ಅಶ್ವಿನಿ ಮೇಡಮ್ ನೀನು ಯಾಕೆ ಮಾತಾಡ್ತಿದ್ಯಾ ಅಂತ ಕೇಳ್ತಾ ಇದ್ದಾರೆ. ಮಾತಾಡಬಾರ್ದಾ? ಅವರು ಬಿಗ್ ಬಾಸ್ ಮಾಡಿರುವಂಥ ಒಬ್ಬ ಸ್ಪರ್ಧಿ ಅಲ್ವಾ? ಆ್ಯಂಡ್ ನನಗೇನು ಗೊತ್ತಾ, ಮಾತಾಡೋ ತಪ್ಪಲ್ಲ. ಈಗ ಅಶ್ವಿನಿ ಮೇಡಮ್ ಕೂಡ ತುಂಬ ಕಡೆ ಇನ್ವಾಲ್ವ್ಮೆಂಟ್ನ ತೋರಿಸ್ತಾರೆ, ತಪ್ಪಲ್ಲ. ಬಟ್ ಯಾವ ಥರ ಇನ್ವಾಲ್ವ್ಮೆಂಟು, ವಿಷಯಗಳನ್ನ ಕೇಳೋ ರೀತಿ ಹೇಗಿರುತ್ತೆ, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೇ ಸ್ಪರ್ಧೆ ಆಗ್ಬೋದು, ಎಲ್ಲರಿಗೂ ಕೂಡ ಆ ಮನೇಲಿರೋದ್ರಿಂದ ಎಲ್ಲರೂ ಕೂಡ ಕ್ವಶನ್ ಮಾಡುವಂಥ ರೈಟ್ಸ್ ಇರುತ್ತೆ. ಆ್ಯಂಡ್ ಅವ್ರು ಯಾವುದೋ ಒಂದು ಕಡೆಯಿಂದ ಇನ್ವಾಲ್ವ್ ಆಗಿರ್ಬೋದು ಅಥವಾ ಅವ್ರಿಗೂ ಒಂದು ಕ್ಲಾರಿಟಿ ಬೇಕಾಗ್ಬೋದು. ಸೊ ಅದನ್ನು ಕೇಳೋದು ತಪ್ಪಲ್ಲ. ಆದರೆ ಇವಾಗ ಕಾವ್ಯ ಏನಾದರೂ ಎಪಿಸೋಡಲ್ಲಿ ಇಲ್ಲಿ ಕ್ಲಾರಿಟಿ ಇಲ್ಲ, ಓಕೆನಾ, ಕೇಳೋ ರೀತಿಲಿ ಏನಾದ್ರು ತಪ್ಪಿತ್ತು ಅಂದರೆ ಖಂಡಿತವಾಗ್ಲೂ ಕಾವ್ಯನ ತಪ್ಪು. ಬಟ್ ಕಾವ್ಯ ಕೇಳಿದ ರೀತಿಯಲ್ಲಿ ಯಾವುದೇ ರೀತಿಯ ತಪ್ಪುಗಳಿಲ್ಲ ಅನ್ನೋದಾದರೆ ಅಶ್ವಿನಿ ಮೇಡಮ್ ತಪ್ಪಾಗುತ್ತೆ. ಸೊ ಅದನ್ನು ಎಪಿಸೋಡ್ ನೋಡಿ ನೋಡೋಣ.
ನೀನ್ ಯಾಕೆ ಹೇಳ್ ಬರ್ತೀಯ?
ಸೊ ಇಲ್ಲಿ ಅಗೇನ್ ಮಧ್ಯ ಬಂದಿರೋಕ್ಕೆ ಯಾರು ಯಾವ ವಿಷಯಕ್ಕೆ ಬೇಕಾದ್ರೂ ಹೋಗ್ಬೋದು, ಬಟ್ ಕೇಳುವಂಥ ವಿಷಯ ಏನಿರುತ್ತೆ ಅದು ಬೆಟರ್ ಇರಬೇಕಾಗುತ್ತೆ. ಅದ್ರ ಜೊತೆಗೆ ಇಲ್ಲಿ ಕೆಲಸಕ್ಕೆ ಸಂಬಂಧಪಟ್ಟಂಗೆ ಮಾತುಕತೆ ನಡೀತಿರೋದ್ರಿಂದ ನೋಡೋಣ ಏನಾಗಿರ್ಬೋದು ಎಪಿಸೋಡ್ ಅಂತ. ಇಲ್ಲಿ ಆ್ಯಕ್ಚುಲಿ ಏ ಅಂತ ಅವರು ಯೂಸ್ ಮಾಡಿರೋದು ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಇವಾಗಲೂ ಕೂಡ ತಿರ್ಗಾ ಅವರು ಏಕ್ ಕೇಳ್ತಿದ್ದಾರೆ ನೋಡಿ.
ಅಂತೆಲ್ಲ ಮಾತಾಡ್ಬೇಡ.
ನೀನ್ ಏ, ಅಂತೆಲ್ಲ ಮಾತಾಡ್ಬೇಡ.
ನೋಡಿ, ಇವಾಗ ಅವ್ರು ಹೇಳ್ತಿರೋದು ಸರಿ ಇದೆ. ಏ ನೀನು ಏ ಎ ಅಂತೆಲ್ಲ ಮಾತಾಡ ಅಂತ ಅಂದರೆ ಸ್ವಲ್ಪ ಮಾತುಕತೆ ಜಾಸ್ತಿ ಆಗಿದೆ. ಆ್ಯಂಡ್ ಕಾವ್ಯವ್ರ ಕಡೆಯಿಂದ ಎ ಅನ್ನೋದು ವರ್ಡ್ ಯೂಸ್ ಮಾಡಿದ್ದಾರೆ ಅಂತ ಇಲ್ಲಿ ಅನಿಸಿದೆ. ಆ್ಯಂಡ್ ಇವಾಗ ಅವ್ರು ಬಂದಿದ್ದ ರಿಯಾಕ್ಷನ್ ಕೂಡ ನೋಡಿದ್ರೆ ಮೇ ಬಿ ಅವ್ರು ಎ ಅಂತ ಯೂಸ್ ಮಾಡಿರೋದು ಕನ್ಫರ್ಮ್ ಆಗ್ತಿದೆ, ಓಕೆನಾ. ಬಟ್ ಈಗ ನಮ್ಮ ಅಶ್ವಿನಿ ಮೇಡಮ್ <laughs> ತೋರಿಸಿರುವಂಥ ರೀತಿ, ಮಾತಾಡ್ತಿರೋ ರೀತಿಗಳನ್ನ ಕೇಳಿಸ್ಕೊಳ್ಳಿ.
ಗಿಲ್ಲಿ ಬಕೆಟ್ ಇಡಿ. ಏಯ್.
ಇದು ಅವಶ್ಯಕತೆ ಇತ್ತಾ ಗಿಲ್ಲಿ ಬಕೆಟ್ ಇಡಿ ಅಂತ? ಆನೆಸ್ಟಾಗಿ ಹೇಳ್ತೀನಿ ಗೈಸ್, ತುಂಬ ಜನ ಕಾವ್ಯವ್ರನ್ನ ತುಂಬ ತಪ್ಪಾಗಿ ತಿಳ್ಕೊತಿದ್ದಾರೆ. ಆ್ಯಂಡ್ ಬಿಗ್ ಬಾಸ್ ಮನೆ ಸ್ಪರ್ಧಿಗಳಾಗ್ಬೋದು, ಹೊರಗಡೆ ಜನಗಳು ಕೂಡ ಆಗ್ಬೋದು. ಇನ್ಫ್ಯಾಕ್ಟ್ ನಿಜ ಹೇಳಬೇಕು ಅಂದರೆ ಈ ಬಿಗ್ ಬಾಸ್ ಮನೇಲಿ ತುಂಬ ಆನೆಸ್ಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಕಾವ್ಯವರು. ಏನಾದ್ರು ಬಕೆಟ್ ಹಿಡಿಬೇಕು ಅಂತ ಏನಾದ್ರು ಡಿಸೈಡ್ ಮಾಡ್ಕೊಂಡಿದ್ರೆ, ಲವ್ ಆ್ಯಂಗಲ್ನ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಗಿಲ್ಲಿಯವ್ರನ್ನ ಯೂಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ತುಂಬ ಒಳ್ಳೆ ರೀತಿನ ಹುಟ್ಟೋಬೋದಾಗಿತ್ತು ಇವರು. ಬಟ್ ಆದರೆ ಈ ವ್ಯಕ್ತಿ ಏನು ಮಾಡ್ತಾರೆ ಗೊತ್ತಾ, ಕಾವ್ಯವರು ಇಂಡಿವಿಜುವಲ್ ಆಗಿ ಆಡಬೇಕು, ನನ್ನನ್ನು ನಾನು ಪ್ರೂವ್ ಮಾಡ್ಕೋಬೇಕು, ಇಲ್ಲಿ ಯಾರೋ ಒಂದು ಬಕೆಟಾಗಿ ನಾನು ಇರಬಾರ್ದು, ಯಾರ್ದೋ ಒಂದು ಶ್ಯಾಡೋ ಆಗಬಾರ್ದು, ಈ ಥರ ಥಿಂಕ್ ಮಾಡ್ತಿದ್ದಾರೆ. ಸೊ ಅಲ್ಲೇ ಗೊತ್ತಾಗುತ್ತೆ ಈ ಹುಡುಗಿ ಕ್ಯಾರೆಕ್ಟರ್ ಏನು ಅಂತ. ಇದೇ ಜಾಗದಲ್ಲಿ, ಕಾವ್ಯ ಜಾಗದಲ್ಲಿ ಬೇರೆ ಯಾರು ಇದ್ದಿದ್ರೆ ಖಂಡಿತವಾಗ್ಲೂ ಒಂದು ಲವ್ ಟ್ರಯಾಂಗಲ್ ಮಾಡಿಕೊಂಡು, ಒಂದು ಲವ್ ಆ್ಯಂಗಲ್ನ ಕ್ರಿಯೇಟ್ ಮಾಡಿಕೊಂಡು ಎಲ್ಲರೂ ಒಂದು ಪ್ರೀತಿ ಸಂಪಾದನೆ ಮಾಡೋಣ, ಹೊರಗಡೆ ಜನಕ್ಕೆ ಇಷ್ಟ ಆಗ್ತಾರೆ, ಎಲ್ಲರಿಗೂ ಗೊತ್ತಿದೆ ಈ ಲವ್ ಅಂತ ಬಂತು ಅಂದರೆ ಹೊರಗಡೆ ಒಂದಿಷ್ಟು ಗ್ರೂಪ್ಗಳಾಗುತ್ತೆ, ಒಂದಿಷ್ಟು ಪೇಜ್ಗಳು ಕ್ರಿಯೇಟ್ ಆಗುತ್ತೆ. ಇವಾಗ ರಾಶಿಕಾ ಶೆಟ್ಟಿ ಮತ್ತು ಇವರು ಸೂರಜ್ ಆಯ್ತಲ್ವ, ಆ ರೀತಿ. ಸೊ ಈ ರೀತಿಯೆಲ್ಲ ಆಗುತ್ತೆ. ನಾನು ಕೂಡ ರೀಚ್ ಆಗ್ಬೋದು, ಒಳ್ಳೆ ಬೆನಿಫಿಟ್ ಆಗುತ್ತೆ, ಆರಾಮಾಗಿ ಯೂಸ್ ಮಾಡ್ಕೊಳ್ಳೋಣ ಗಿಲ್ಲಿನ. ಆಮೇಲೆ ಗಿಲ್ಲಿ ಅವ್ರಿಗೆ ನಿಮ್ಗೆ ಗೊತ್ತಿರೋ ಹಾಗೆ ವಾರದ ಕತೆ ಕಿಚನ್ ಜೊತೆ ಎಪಿಸೋಡಲ್ಲೇ ಜನದ ಸೌಂಡ್ ಬರುತ್ತಲ್ಲ, ಅಲ್ಲೇ ಗೊತ್ತಾಗ್ಬಿಡುತ್ತೆ ಎಷ್ಟು ಸಪೋರ್ಟ್ ಇದೆ ಅಂತ. ಸೊ ಇದನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಕಾವ್ಯವರು ಗಿಲ್ಲಿ ಜೊತೆ ನಾಟಕ ಮಾಡಿಕೊಂಡು ಲವ್ ಇರೋ ರೀತಿ, ಫೀಲಿಂಗ್ಸ್ ಇರೋ ರೀತಿ ನಾಟಕ ಮಾಡ್ಕೊಂಡು ಏನೇನೋ ಮಾಡ್ಬೋದಾಗಿತ್ತು. ಆದರೆ ಆ ಫ್ರೆಂಡ್ಶಿಪ್ ಸ್ಟಿಕ್ ಆನ್ ಆಗಿದ್ದಾರೆ. ಸೊ ಅದರಲ್ಲೇ ಗೊತ್ತಾಗುತ್ತೆ ಆ ಹುಡುಗಿ ಕ್ಯಾರೆಕ್ಟರ್ ಏನು ಅಂತ. ಯಾವತ್ತೂ ಕೂಡ ಬಕೆಟ್ ಹಿಡಿಯೋದಕ್ಕೆ ಅಥವಾ ಯಾರ್ದೋ ಒಬ್ಬರ ಮೇಲೆ ಡಿಪೆಂಡ್ ಆಗೋದಕ್ಕೆ ಯಾವತ್ತೂ ಕೂಡ ರೆಡಿ ಇಲ್ಲ, ಮುಂದೆನೂ ಕೂಡ ಇರೋದಿಲ್ಲ ಅನ್ನೋದು ಗೊತ್ತಾಗ್ತದೆ. ಜೊತೆಗೆ ಒಂದು ಸಪೋರ್ಟಿವ್ ಆಗಿ ಇಲ್ಲಿವರೆಗೂ ಗಿಲ್ಲಿಯವ್ರ ಜೊತೆ ಇದ್ದಾರೆ. ನೆನ್ನೆ ಎಪಿಸೋಡ್ ಲೈವಲ್ಲಿ ಕೂಡ ಒಂದು ವಿಡಿಯೋ ನೋಡ್ತಾ ಇದ್ದೆ, ಗಿಲ್ಲಿಯವ್ರ ಬಗ್ಗೆ ಗಿಲ್ಲಿಯವ್ರನ್ನ ಟಾರ್ಗೆಟ್ ಮಾಡಿದ್ದಕ್ಕೆ ಅವ್ರು ಸ್ಟ್ಯಾಂಡ್ ತೊಗೊಂಡ್ರು, ಮಾತಾಡ್ತಾ ಇದ್ರು. ಸೊ ಇಲ್ಲೇ ಗೊತ್ತಾಗುತ್ತೆ ಅವರು ಫ್ರೆಂಡ್ಶಿಪ್ಗೆ ಎಷ್ಟು ಬೆಲೆ ಕೊಡ್ತಿದ್ದಾರೆ ಆ್ಯಂಡ್ ಒಂದು ಹುಡುಗಿ ಎಷ್ಟು ಕ್ಯಾರೆಕ್ಟರ್ನ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತ. ಸೊ ಇಲ್ಲೇ ನಾವು ಅರ್ಥ ಮಾಡ್ಕೋಬೋದು ಅವ್ರ ಕ್ಯಾರೆಕ್ಟರ್ ಏನು ಅಂತ. ಬಟ್ ಏನಂದರೆ ನಮ್ಮ ಸೋಷಿಯಲ್ ಮೀಡಿಯಾ ವರ್ಕ್ ಆಗೋದೇ ಬೇರೆ, ಅದನ್ನು ಬೇರೆ ರೀತಿ ಪೋರ್ಟ್ರೇಟ್ ಮಾಡಿ ತಾ ಏನು ಇದು ಕಟ್ಬಿಟ್ರು ಅಂತ, ಅಣ್ಣ ತಂಗಿದು ಇದು ಕಟ್ ಅಂದರೆ ಅರ್ಥ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಅದೇನು ರಾಖಿನೂ ಅಲ್ಲ, ಅದು ಬೇರೆ ವಿಷಯ. ಬಟ್ ಆದರೂ ಕೂಡ ಅದು ಮ್ಯಾಟ್ರು ಕೂಡ ಆಗೋದಿಲ್ಲ, ಅದು ಕಿತ್ತು ಬಿಸಾಕ್ತಾರೆ. ಜೊತೆಗೆ ಅದು ಅದು ರಾಖಿ ಹೆಂಗಾಗುತ್ತೆ ಗೈಸ್, ಅದೊಂದು ದಾರ ಕಟ್ಬಿಟ್ಟು ಅಣ್ಣ ಅಂತ ಬರ್ಬಿಟ್ರೆ ರಾಖಿ ಆಗ್ಬಿಡುತ್ತಾ? ಇಲ್ಲ. ಸೊ ಇದೆಲ್ಲ ನೋಡಿದಾಗ ಆ ಹುಡುಗಿ ನಿಜ ಹೇಳ್ಬೇಕಾದ್ರೆ ಇಂಡಿವಿಜುವಲ್ ಆಗಿ ಆಡೋಕ್ಕೆ ಇಷ್ಟಪಡ್ತಿದ್ದಾರೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಹಿಂಗಿರ್ಬೇಕಾದ್ರೆ ಅಂಥವ್ರಿಗೆ ಬಕೆಟ್ ಅಂದರೆ ಸರಿನಾ? ಹ್ಞೂ ಇವಾಗ ಇವ್ರ ಜೊತೆನೇ ಜಾನು ಇರ್ತಾರೆ, ಜಾನು ಜೊತೆ ಇವ್ರು ಇರ್ತಾರೆ, ಹಂಗಾರೆ ಬಕೆಟ್ ಅಂದರೆ ಅರ್ಥ ಆಗಿರುತ್ತಾ? ಸರಿ ಇರುತ್ತಾ ಅದು? ಹ್ಞೂ
ನನ್ ವಿಷ್ಯ ಮಾತಾಡ್ಬೇಡ.
ಸೂಪರ್. ನನ್ನ ವಿಷಯಕ್ಕೆ ಯಾಕೆ ಬಂದಿದ್ಯಾ ಅಂತ ಅನ್ನೋ ರೀತಿ ಮಾತಾಡ್ತಾರಲ್ವಾ ಇವ್ರು, ಬೇರೆ ವಿಷಯಕ್ಕೆ ಹೋದಾಗ ತಪ್ಪಲ್ವಾ? ನಾನು ಅದನ್ನೇ ಹೇಳಿದ್ದು ಎಪಿಸೋಡ್ ರಿವ್ಯೂಲಿ, ನಾನು ಅದೇ ಹೇಳಿದೆ. ಅಶ್ವಿನಿ ಮೇಡಮ್ ಪಾಯಿಂಟ್ಗಳು ನಿಜವಾಗ್ಲೂ ನೂರಕ್ಕೆ ನೂರು ಸತ್ಯ ಇರುತ್ತೆ, ವ್ಯಾಲಿಡ್ ಇರುತ್ತೆ, ಸಖತ್ತಾಗಿರುತ್ತೆ. ಬಟ್ ಅವ್ರು ಮಾಡೋ ತಪ್ಪೇನು ಗೊತ್ತಾ, ಆ ರೂಲ್ಸ್ಗಳನ್ನ ಅವರೇ ಫಾಲೋ ಮಾಡಲ್ಲ, ಅಲ್ಲೇ ಅವ್ರು ತಪ್ಪಾಗುವಂಥದ್ದು. ಆ್ಯಂಡ್ ಇವಾಗ ನಿಜ ಹೇಳ್ತೀನಲ್ಲ, ನನಗೆ ಅನಿಸಿತು ಇವತ್ತು ಲೈವ್ ನೋಡ್ಬೇಕಾದ್ರೂ ಕೂಡ ರಾಶಿಕಾ ಶೆಟ್ಟಿ ಅವ್ರ ಜೊತೆ, ಸಾರಿ ರಕ್ಷಿತಾ ಶೆಟ್ಟಿ ಅವ್ರ ಜೊತೆ ಕೂಡ ತುಂಬ ಚೆನ್ನಾಗಿ ಮಾತಾಡ್ಕೊಂಡಿದ್ರು. ಸೊ ಅದು ನೋಡ್ಬೇಕಾದ್ರೆ ಫೀಲ್ ಆಗಿತ್ತು, ಏನು ಹೇಗಾಯಿತು ಅಂದರೆ ಓಕೆ ಸರಿ ಮಾಡ್ಕೋತಿದ್ದಾರೆ, ಇನ್ನು ಮುಂದೆ ನಮಗೆ ಅಶ್ವಿನಿ ಮೇಡಮ್ ಮೊದಲು ಎರಡು ವಾರ ಆಯ್ತಲ್ಲ ಆ ಥರ ಸಿಗ್ಬೋದು, ಒಂದು ಸ್ವಲ್ಪ ಮಾತುಗಳಲ್ಲಿ ಇರ್ತಾ ಇದ್ದು ಒಂದು ಗೇಮಿಗೆ ಬೇಕು ಏನು ಬೇಕು ಅದನ್ನು ಮಾತ್ರ ಮಾಡ್ ಮಾಡ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡೆ. ಬಟ್ ಅದು ಯಾಕೋ ಹಂಗೆ ಹಂಗೆ ಕಾಣಿಸ್ತಿಲ್ಲ, ಮಾತಲ್ಲಿ ಇರ್ತಾ ಇಲ್ಲ. ಆ್ಯಂಡ್ ಇಲ್ಲಿ ಗಿಲ್ಲಿಯವ್ರು ಕೂಡ ಹೊರಗಡೆ ಎಲ್ಲ ಕೂತಿರೋ ಅನ್ಸುತ್ತೆ, ಜಗಳ ಆಗ್ಬೇಕಾದ್ರೆ ಇವಾಗ ಬಂದಿದ್ದಾರೆ. ಸೊ ತುಂಬ ವಿಷಯಗಳಾಗ್ತಾ ಇದೆ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಏ ಏ ಏ ಬಟ್ ಏನಂದರೆ ನನಗೆ ಇಲ್ಲಿ ಈ ವರ್ಡ್ಗಳಿದೆಯಲ್ಲ, ವರ್ಡ್ ಸೆಲೆಕ್ಷನ್ ಇದೆಯಲ್ಲ, ಅದರಲ್ಲಿ ತುಂಬ ಎಡುತ್ತಿರೋದು ಯಾರಪ್ಪ ಅಂದರೆ ಅಶ್ವಿನಿ ಮೇಡಮು. ಆ ಕೆಲಸ ಯಾವತ್ತೂ ಮಾಡಬಾರ್ದು, ತುಂಬ ದೊಡ್ಡ ತಪ್ಪುಗಳನ್ನ ಮಾಡ್ತಾಯಿದ್ದಾರೆ. ಆ್ಯಂಡ್ ಪದೇ ಪದೇ ರಿಪೀಟ್ ಆಗ್ತಾಯಿದೆ. ಈ ರೀತಿ ರಿಪೀಟ್ ಮಾಡ್ಕೊಳ್ಳೋದು, ತಿರುಗಾಡುವಂಥದ್ದು ಸರಿ ಬರಲ್ಲ ಅಂತ ಅನ್ಸುತ್ತೆ. ಆ್ಯಂಡ್ ಜೊತೆಗೆ ಒಬ್ರಿಗೆ ಬಕೆಟ್ ಅನ್ನುವಂಥದ್ದು, ಈಡಿಯೇಟ್ ಅನ್ನುವಂಥದ್ದು, ಇದೆಲ್ಲ ವರ್ಡ್ಗಳಿದೆಯಲ್ಲ, ಇವೆಲ್ಲ ಸ್ಟಾಪ್ ಮಾಡಬೇಕಾಗತ್ತೆ. ಇದೇ ಥರ ವರ್ಡ್ಗಳನ್ನ ಅವ್ರಿಗೇನಾದ್ರು ಯೂಸ್ ಮಾಡಿದ್ರೆ ಸರಿ ಅನ್ಸುತ್ತಾ? ಆ್ಯಂಡ್ ಬಕೆಟ್ ಅನ್ನೋದೆಲ್ಲ ಏನು ಸಾಮಾನ್ಯ ವರ್ಡ್ಗಳಲ್ಲ. ಆ್ಯಂಡ್ ಬೇರೆ ಮೇಲೆ ಡಿಪೆಂಡ್ ಆಗಿದ್ದೀರಾ, ಅವ್ರು ಬಕೆಟ್ ಇಟ್ಕೊಂಡು ಬರ್ತಿದ್ದೀರಾ ಈ ಥರ. ಆಮೇಲೆ ಫ್ರೀ ಪ್ರಾಡಕ್ಟು ಏನು ಬರ್ತಾ ಇರುತ್ತೆ ಬಾಯ್ಲಿ, ಒಂದಲ್ಲ ಎರಡಲ್ಲ ಬರ್ತಾ ಇರುತ್ತೆ ಬರ್ತಾ ಇರುತ್ತೆ. ಆ್ಯಂಡ್ ಇಲ್ಲಿ ಅವ್ರ ಕ್ಯಾರೆಕ್ಟರ್ ಕೂಡ ತೋರಿಸ್ತಾ ಇದೆ. ಬಟ್ ನಾನು ಇದರಲ್ಲಿ ಬರೀ ಅಶ್ವಿನಿ ಮೇಡಮ್ದೇ ತಪ್ಪು, ಇವ್ರದೇ ಸರಿ ಅಂತ ಹೇಳೋಕ್ಕಾಗಲ್ಲ. ಅಂದರೆ ವಿಷಯ ಏನಿತ್ತಲ್ಲ ಅದನ್ನು, ಯಾಕಂದರೆ ಅಷ್ಟು ಕ್ಲಾರಿಟಿ ಇಲ್ಲ, ಓಕೆನಾ, ಏನಾಗಿದೆ ಏನು ಕತೆ ಅಂತ. ಬಟ್ ಈ ವರ್ಡ್ ಸೆಲೆಕ್ಷನ್ ಏನಿದೆ ಅದರಲ್ಲಿ ಖಂಡಿತವಾಗ್ಲೂ ಅಶ್ವಿನಿ ಮೇಡಮ್ ತಪ್ಪಿದೆ. ಎಪಿಸೋಡ್ ನೋಡಿದ್ರೆ ವಿಷಯ ಏನು ಏನು ಕತೆ ಎಲ್ಲ ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ. ವಿಚಿತ್ರ ಗುರು. ಒಟ್ನಲ್ಲಿ ಇವರಂತೂ ಕಲಿಯಂಗೆ ಕಾಣ್ತಾ ಇಲ್ಲ, ಬುದ್ಧಿ ಕಲಿಯಂಗೆ ಕಲಿತಾರೆ ಅಂತ ಅಂದ್ಕೊಂಡೆ ನಾನು ಆ್ಯಕ್ಚುಲಿ. ಒಂದು ರೈಟ್ ವೇಗೆ ಬರ್ಬೋದೇನೋ, ಒಳ್ಳೆ ದಾರಿಗೆ ಬರ್ಬೋದು ಅಂತ. ಬರಂಗೆ ಕಾಣ್ತಾ ಇಲ್ಲ ಅಶ್ವಿನಿ ಮೇಡಮು. ಬಟ್ ಅವರು ಬಂದರೆ ಚೆನ್ನಾಗಿರುತ್ತೆ, ಯಾಕಂದರೆ ಒಳ್ಳೆ ಕಾಂಪಿಟೇಟರ್ ಎಲ್ಲರಿಗೂ ಕೂಡ ಅವರು. ಬಟ್ ಒಳ್ಳೆ ರೀತಿ ಆಟ ಆಡ್ಬಿಟ್ರಂತೂ ಸಖತ್ತಾಗಿರುತ್ತೆ. ಅದನ್ನು ಆಡೋ ರೀತಿ ಕಾಣಿಸ್ತಾ ಇಲ್ಲ. ಪಾಸಿಟಿವ್ ನೆಗೆಟಿವ್ ಒಟ್ಟು ನಾನು ಹೈಲೈಟ್ ಆಗಿರಬೇಕು, ನಾನು ಚೆನ್ನಾಗಿ ಆಡಬೇಕು ಅನ್ನೋದು ಇದೆ ಅವ್ರಿಗೆ. ನೋಡೋಣ ಏನು ಮಾಡ್ತಾರೆ ಅಂತ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.